ಅದೇ ಮೂರು ವರ್ಷ ಆಯಿತು. ನಂಗೆ ಅಂದರೆ ಗಂಡು ಸಿಕ್ ಫೈ ಫಿಕ್ಸ್ ಆಗ್ತಿರಲಿಲ್ಲ. ಅಂದರೆ ಟ್ವೆಂಟಿ ಫೈವ್ ಇಯರ್ಸ್ ಆಯಿತು, ಎಲ್ಲೂ ಸಿಗ್ತಾಯಿಲ್ಲ, ದೋಷ ಇದೆ, ಅದು ಇದೆ, ಮದುವೆ ಆದರೆ ಮಕ್ಕಳಾಗಲ್ಲ ಅಂತೆಲ್ಲ ಹೇಳಿದರು.
ಹ್ಮ್ ಹ್ಮ್
ನನ್ನ ತಮ್ಮ ಸಜೆಸ್ಟ್ ಮಾಡಿದ್ದಿಲ್ಲ, ಅಂದರೆ ಯೂಟ್ಯೂಬು ಅದು ಇದು ನೋಡಿ ಇಲ್ಲಿ ಹೋಗಿ ಕಾಯಿ ಕಟ್ಟೋಣ, ಫಿಕ್ಸ್ ಆಗ್ಬೋದು ಅಂತ ಅಂದರು.
ಹ್ಮ್ ಹ್ಮ್
ಇಲ್ಲಿ ಗುರುಗಳು ಒನ್ ಟ್ವೆಂಟಿ ಒನ್ ವೀಕ್ಸ್ ಏನೋ ಕಟ್ಟಿ ಕಾಯಿ ಕಟ್ಟಿ ಆಗುತ್ತೆ, ಮದುವೆ ಆಗುತ್ತೆ, ಮಗು ಆಗುತ್ತೆ ಅಂತ ಅಂದಿದ್ದರು.
ಹ್ಮ್ ಹ್ಮ್
ಅದಾದಮೇಲೆ ಆಯಿತು. ಅಂದರೆ ಕೊನೆ ವೀಕ್ ಅಷ್ಟರಲ್ಲಿ ಫಿಕ್ಸ್ ಆಯಿತು ನನಗೆ.
ಹೌದಾ? ಹ್ಮ್.
ಇವ್ರು ಫಿಕ್ಸ್ ಆಗಿ ಎಂಗೇಜ್ಮೆಂಟ್ ಅಷ್ಟೇ, ಬೇಗ ಬೇಗ ಮೂರು ತಿಂಗಳಷ್ಟರಲ್ಲಿ ಮದುವೆ ಆಯಿತು.
ಓಕೆ.
ಹಂಗೆ ಕನ್ಸೀವ್ ಆಯಿತು. ಅದಾದಮೇಲೆ ಅವಾಗಿಂದ ಬಂದಿಲ್ಲ. ಇವಾಗ ಪಾಪುನ ಕರ್ಕೊಂಡು ಬಂದಿದ್ದೀವಿ. ಪಾಪುಗೆ ಇವಾಗ ಸಿಕ್ಸ್ ಮಂತ್.
ಹ್ಮ್ ಅಂದ್ರೆ ಮದುವೆ ಆಗ್ಲಿ ಅಂತ ಇಲ್ಲಿ ಬಂದು ಕೇಳ್ಕೊಂಡಿದ್ರಿ.
ಹೌದು.
ಒಳ್ಳೆ ಹುಡುಗನೂ ಸಿಕ್ತ, ಮದುವೆನೂ ಆಯ್ತು, ಮಗುನೂ ಆಯ್ತು.
ಹಾಂ, ಮಗುನೂ ಆಯ್ತು.
ಈಗ ಮತ್ತೆ ರಾಯರಿಗೆ thanks ಹೇಳ್ತಾ ಇದ್ದೀರಾ.
ಹೌದು, ಕಾಯಿ ಕೊಟ್ಟು ಇವಾಗ ಪೂಜೆ ಪೂರ್ತಿ ಮುಗಿಸಿ, ಕಾಯಿ ಇವಾಗ ಅರ್ಪಿಸಿ ಪೂಜೆ ಇವಾಗ ಮುಗಿಸಿದ್ದೀವಿ.
ಏನು ಸ ಇದು ಸೇವೆ ಮಾಡಿದ್ರಿ ಇಲ್ಲಿ? ಸೇವೆ ಹೇಗೆ ಅದು?
ಅದೇ ಕಾಯಿ ಕಟ್ಟೋದು, ಪಾದ ಪೂಜೆ ಮಾಡಿಸಿದ್ವಿ.
ಅದೇ ಹೇಗೆ ಮಾಡೋದು ಅದು?
ಕಾಯಿ ಅಂದರೆ ಅವರು ಕಾಯಿ ಕೊಡ್ತಾರೆ, ಇಷ್ಟು ದೀಪ ಹಚ್ಚಿ ಅಂತ ಹೇಳ್ತಾರೆ, ಇಷ್ಟು ಪ್ರದಕ್ಷಿಣೆ ಹಾಕು ಅಂತ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್.
ಅಷ್ಟೇ ಅಷ್ಟೇ ಮಾಡೋದು. ಎಕ್ಸ್ಟ್ರಾ ಏನು ಅಂದರೆ ಘಾಸಿ ಅನ್ಸೋದೆಲ್ಲ ಏನಿರಲ್ಲ.
ಓಕೆ.
ಅದು ಖುಷಿ ಆಗುತ್ತೆ. ಅಂದರೆ ಕೆಲವೊಂದು ನಂಬಿಕೆ ಒಳ್ಳೇದಾಗತ್ತೆ, ಒಂದೊಂದು ನಂಬಿಕೆ ಮೂಢನಂಬಿಕೆ ಆಗತ್ತೆ.
ಹ್ಮ್.
ಏನು ನಂಬ್ತೀವಿ ಅದೇ ಆಗತ್ತೆ ಅಷ್ಟೇ.
ತಲೆ ಮೇಲೆ ಅಕ್ಷತೆ ಕಾಳಿದೆ.
ಪೂಜೆ ಆಯ್ತಲ್ವ, ಅಕ್ಷತೆ ಆಗ್ತದೆ, ಅಂದರೆ ರಕ್ಷಣೆ ಅಂತ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನುವೆ. ಸ್ವಾಮಿ ಗುರು ರಾಘವೇಂದ್ರನನ್ನು ಮನದಲ್ಲಿ ನೆನೆಸುತ್ತಾ ನಾವು ಬಂದಿದ್ದೀವಿ ಶ್ರೀ ಪುಣ್ಯಕ್ಷೇತ್ರ ಹೊನ್ನವ ಮಂತ್ರಾಲಯಕ್ಕೆ. ಈ ಮಂತ್ರಾಲಯದ ವಿಶೇಷತೆ ಏನಂದರೆ, ಈ ದೇವಸ್ಥಾನದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ, ಪಂಚಮುಖಿ ಆಂಜನೇಯ ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯರು ನೆಲೆಸಿದ್ದಾರೆ. ಮತ್ತೊಂದು ವಿಶೇಷ ಏನೆಂದರೆ, ಈ ದೇವಸ್ಥಾನದಲ್ಲಿ ಕಾಯಿ ಸಂಕಲ್ಪ ಮಾಡುವುದು. ಕಾಯಿ ಸಂಕಲ್ಪ ಏನಂದರೆ, ನಿಮ್ಮ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ಅದನ್ನು ಮನದಲ್ಲಿ ನೆನೆಸುತ್ತಾ ಈ ದೇವಾಲಯಕ್ಕೆ ಬಂದು ಕಾಯಿನ ಕಟ್ಟುವುದು. ಕಾಯಿ ಕಟ್ಟುವುದು ಅಂದರೆ ಇಷ್ಟು ವಾರಗಳು ಸೇವೆ ಮಾಡಬೇಕು ಅಂತ ಹೇಳ್ತಾರೆ. ಉದಾಹರಣೆ ಹದಿನಾರು ವಾರ, ಹದಿನೆಂಟು ವಾರ, ಇಪ್ಪತ್ತೊಂದು ವಾರ ನೀವು ಸೇವೆ ಸಲ್ಲಿಸಬೇಕಾಗುತ್ತದೆ.